ಸಿಕ್ಕಾಪಟ್ಟೆ ಮಳೆ ಇದೆ. ರಾಣಿಬೆನ್ನೂರಿಗೆ ಹೋಗ್ತಾ, ಅಯ್ಯೋ, ರಾಣಿಬೆನ್ನೂರು ಬಂದದಕ್ಕೆ ಸ್ವಲ್ಪ ಫೈನಲಿ ಆದ್ರೂ ಈಗ ಸ್ವಲ್ಪ ವ್ಯೂಸ್ ಕಾಣ್ತಾ ಇದೆ ನೋಡಿ. ಎಷ್ಟು ಕಿಲೋಮೀಟರ್ ಇದೆ?
ನಾವು ಹೋದಷ್ಟು ಉಂಟು.
ಅಯ್ಯೋ ದೇವ್ರೇ, ತುಂಬಾ ಜೋರ ಹಸಿವಾಗ್ತಾ ಉಂಟು. ಗಂಟೆ ಆಗಿದೆ 4. ನಮ್ಗೆ ಈಗ ಅನ್ನ ಸಿಗ್ತಾ ಉಂಟು ನೋಡಿ. ರಾಣಿಜರಿ ಟ್ರೆಕ್ಕಿಂಗ್ ಹೊರಟಿದ್ದೇವೆ. ಗಂಟೆ 8.
ಸಂದೇಶ ಉಂಟಲ್ಲ ರೈನ್ ಕೋಟ್.
ಬೆಳಗಿನ ಜಾವ ನಾವೊಂದು ಬೇಗ ಹೊರಟಿದ್ದೆವು, ಹಾಗಾಗಿ ತುಂಬ ಹೊಟ್ಟೆ ಹಸಿವಾಗ್ತಿತ್ತು. ಕುದುರೆಮುಖ ಎಂಟ್ರಿ ಹೊಡೆಯುವ ಮೊದಲೇ ಹೋಟೆಲ್ ರೇಣುಕಾ ಅಂತ ಹೇಳಿದೆ. ಬ್ರೇಕ್ಫಾಸ್ಟ್ ಅಂತೂ ಎಷ್ಟು ಸಖತ್ತಾಗಿತ್ತು ಹೇಳಿದರೆ, ಬನ್ಸ್, ವಡ, ಇಡ್ಲಿ, ನೀರು ದೋಸೆ, ಶೇಮಿಗೆ ಇದಂತೂ ಹೇಳೋದು ಬೇಡ, ಅಷ್ಟು ಟೇಸ್ಟಿಯಾಗಿತ್ತು.
ಕಾಯಿ ಹಾಲು, ಕಾಯಿ ಹಾಲು. ನಂದೆಲ್ಲಿ ಇಡ್ಲಿ, ನಂದೆಲ್ಲಿ ಇಡ್ಲಿ, ಇಡ್ಲಿ ಇಡ್ಲಿ ಇಡ್ಲಿ. ನೀ ಬಿಡ ಮಾರ್ರೆ. ಆಚೆ ಆಚೆ. ನಂಗೆ ಶೇಮಿಗೆ ಶೇಮಿಗೆ.
ಫೇಸ್ ರಿವೀಲ್ ಮಾಡ್ತಾರೆ, ಯೂನಿಕ್ ಪರ್ಸನ್ ನಾವೆಲ್ಲ.
ಅದು ಆಯಿಲಿ ಅಲ್ಲ, ಮತ್ತೆ ಒಂಥರ
ಫೀಲ್ ತಗೋಬೇಕು ಹೊರಗಿನ ನೇಚರ್.
ನಿಮ್ಮ ತರನೇ ಉಂಟು ನೋಡಿ.
ನೋಡಿ, ಇದು ನೀನ್ ಹೆಂಡತಿ ತರ ಇದೆ.
ದಟ್ಟ ಕಾಡಿನ ನಡುವಲ್ಲಿ ಈ ರೀತಿ ಜಲಪಾತವೊಂದು ಸಿಗುತ್ತೆ ಕುದುರೆಮುಖ ಹೋಗುವಾಗ.
बुझा जाए नीले नीले अंबर पर चांद जब आए, हमको तरसाए.
ಕಟಿಲೇಶ್ವರಿ ಟೀ ಗೆಸ್ಟ್.
ನೀವಿಲ್ಲಿ ನೋಡ್ತಿರ್ಬೋದು, ರೋಡ್ ಎಲ್ಲ ಕಂಪ್ಲೀಟ್ ಹೋಗಿದೆ. ಹಾಗಾಗಿ ನೀವು ಬೆಸ್ಟ್ ಸ್ವಲ್ಪ ಕೆಳಗೆ ಕಾರನ್ನು ಪಾರ್ಕ್ ಮಾಡಿ ಅಲ್ಲಿಂದ ನಡ್ಕೊಂಡು ಬರುದು.
ಕೈ ಕಾಲುಗಳನ್ನು ಹಾಳು ಮಾಡಿ.
ಕಾಯಿ ಕಾಲುಗಳು ಹಾಳಾಗಲ್ಲ, ಕಾರಾದ್ರೂ ಹಾಳಾಗ್ತದೆ.
ಸ್ಲೋ ಬಂದ್ರೆ ಏನು ಹಾಳಾಗುತ್ತೆ?
ಅಯ್ಯಪ್ಪ, ಇಲ್ಲಿ ಕರಳು ಜಠರ ಎಲ್ಲ ಹಾರಿ ಹಾರಿ ಬೀಳ್ತಾ ಉಂಟು ನನ್ನದು. ಇದೆಂತ ಪ್ಲೇಸ್ ಹೇಳ್ಬೇಕಂತ ಗೊತ್ತಾಗ್ತಿಲ್ಲ, ಅಷ್ಟು ಒಳ್ಳೆ ಇದೆ ವ್ಯೂಸ್. ಬಟ್ ಒಂದು ಹೇಳಿದ್ರೆ ರೋಡ್ ಒಂದು ಒಳ್ಳೆ ಇದ್ರೆ ಉಂಟಲ್ವಾ, ಹೆಂಗೆ ಹೋಗ್ಬೋದು ಈ ಪ್ಲೇಸಿಗೆ. ಇಲ್ಲ ಇದ್ರೆ ಹೀಗೆ ಕಷ್ಟ ಪಡ್ಕೊಂಡು ಮೆಲ್ಲ ಡ್ರೈವ್ ಮಾಡ್ಕೊಂಡು, ಅದು ಕೂಡ ಮಳೆ ಅಲ್ವಾ. ಮತ್ತೊಂದು ಹೇಳಿದ್ರೆ ಈ ಪ್ಲೇಸಲ್ಲಿ ನೆಟ್ವರ್ಕ್ ಇಲ್ಲ.
ದಾರಿನೇ ಇಲ್ಲ, ಹದಗೆಟ್ಟೋದ ಅಂತ. ಅಯ್ಯಬ್ಬ, ಇದು ನೀರು ಹರಿತಿರುವಲ್ಲೆಲ್ಲ ಹೋಗ್ಬಾರ್ದು, ರಿಸ್ಕ್ ಇರ್ತದೆ ನೋಡಿ. ಈ ರೀತಿ ನೀರೆಲ್ಲ. ಇದ್ಯಾರ ಶಾರ್ಟ್?
ದೇವಾ, ಎಂತದ?
ಛೀ! ಏ, ದೂಡಿರ ಕಾರನ್ನು ದೂಡಿರ. ಸೊ ನಾವು ಫೈನಲಿ ರಾಣಿಜರಿಗೆ ಬಂದಿದ್ದೀವಿ ನೋಡಿ ಫ್ರೆಂಡ್ಸ್. ನಮ್ಮ ಟ್ರೆಕ್ಕಿಂಗ್ ಶುರು ಆಗಿದೆ ಈಗ.
Yo, we are ready.
ನನ್ನ ಹಿಂದೆಯಿಂದ ಬರ್ತಿದ್ದಾರೆ ನೋಡಿ ಇವರು, ಮುಖ ಎಲ್ಲ ಮುಚ್ಕೊಂಡು. ಕಾಲ್ ಒಳಗೆ ಹೋಗ್ತಾನಂತೆ ಅಲ್ಲಿ, ನಿಧಾನ ಜಂಪ್ ಮಾಡ್ಕೊಂಡು.
ನಮ್ಮ ಶೂ ಸಾಕ್ಸ್ ಎಲ್ಲ ಗಲೀಜು, ಗಾಯ ಬೇರೆ ಆಗಿ.
ಬಾಕ್ಸ್ ಗಲೀಜಾಗ್ತದೆ.
ಒಟ್ಟಿಸ್ತಾರೆ, ಬೇಗ ಹೋಗಿ, ಇಲ್ಲ ನಾವು ಹಿಂದೆ ಹೋಗುವ.
ಏ ಗಾಡಿ ಬಂತು.
ಭಾನುವಾರ ಆದ್ರಿಂದಾಗಿ ಟ್ರೆಕ್ಕಿಂಗಿಗೆ ತುಂಬ ಜನ ಬರ್ತಾರೆ ಇಲ್ಲಿ. ರಾಣಿಜರಿಗೆ ಹೋಗುವ ಪ್ಲೇಸ್ ಉಂಟಲ್ಲ, ಅಷ್ಟು ಅದ್ಭುತವಾಗಿದೆ. ಅಂದರೆ ನಿಮಗೆ ಅದು ಕ್ಲೈಮೇಟ್ ಆಗಿರ್ಬೋದು, ಒಂಥರ ಫುಲ್ಲು ಫಾಗೆ. ಮಳೆ ಅಂತೂ ಜಾಸ್ತಿ ಬರ್ತಿರ್ಲಿಲ್ಲ ನಾವು ಹೋದ ದಿವಸ ನಮ್ಮ ಪುಣ್ಯಕ್ಕೆ. ಆದರೆ ಇಷ್ಟು ಚೆನ್ನಾಗಿತ್ತು ಹೇಳಿದರೆ ನೋಡಿ, ಟ್ರೆಕ್ಕಿಂಗಿಗೆ ಹೋಗಬೇಕಾದ್ರೆ ಎಷ್ಟೆಲ್ಲ ಕಷ್ಟಪಡಬೇಕಂತ ಹೇಳಿ. ರೋಡ್ ಇಲ್ಲ, ಮಡ್ ರೋಡು, ಅದು ಕೂಡ ಜಾರ್ತದೆ. ಸೊ ಸ್ವಲ್ಪ ಜಾಗೃತೆಯಾಗಿ ಹೋಗಬೇಕು. ನಮ್ಮವರಿಗಂತೂ ಸಿಕ್ಕಾಪಟ್ಟೆ ಖುಷಿಯಾಗಿದೆ, ಡ್ಯಾನ್ಸ್ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ತರ್ಲೆ ಉಂಟು ನಮಗೆ.
Leach leach leach.
ಅಲ್ಲ, ನೀವು ಬೇರೆಯವರ ಕಾಲು ನೋಡಿ.
ನೋಡಿ ವ್ಯೂಸ್ ಯಾವ ತರ ಇದೆ ಹ? ಸ್ವರ್ಗಕ್ಕೆ ಸ್ವರ್ಗಕ್ಕೆ ಇದೇನಾ ದಾರಿ? ಎಷ್ಟು ಒಳ್ಳೆ ವ್ಯೂಸ್, ಎಷ್ಟು ಚೆನ್ನಾಗಿದೆ ಅಲ್ಲ?
ಗಾಡಿ ಬಂತು, ಗಾಡಿ ಹಿಂದೆಯಿಂದ ಗಾಡಿ ಬರ್ತಿದೆ, ಗಾಡಿ. ಎಕ್ಸ್ಕ್ಲೂಸಿವ್ ನ್ಯೂಸ್, ನಾವೀಗ ಇದ್ದೇವೆ ರಾಣಿಝರಿ ಹತ್ರ. ನೋಡಿ ವೀಕ್ಷಕರೇ, ಇಲ್ಲಿ ನಂಗೆ ಡಿಸ್ಟರ್ಬ್ ಮಾಡೋ ಕೆಲವು ಮಂಗಗಳಿದ್ದಾವೆ. ಆದ್ರೆ ಈಗಿನ ಎಕ್ಸ್ಕ್ಲೂಸಿವ್ ನ್ಯೂಸ್, ಇಷ್ಟೊಂದು ಒಳ್ಳೆ ವ್ಯೂಸ್ ಅಲ್ಲಿ ನಮ್ಮ ಬೈರಂಜೆಯ ಟೀಮ್ ರಾಣಿಝರಿಗೆ ಬಂದಿದೆ. ಕಲ್ಲು ಮುಳ್ಳು ಗುಡ್ಡ ಎಲ್ಲ ಹತ್ತಿ ಲೀಚಸ್ ಇಂದ ಕಚ್ಚಿಸ್ಕೊಂಡು. ಎಷ್ಟು ಕಿಲೋಮೀಟರ್ ಇದೆ?
ನಾವು ಹೋದಷ್ಟು ಉಂಟು.
ಅಯ್ಯೋ ದೇವ್ರೇ.
100 meter, 100 meter only.
Yes, so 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 ನಾವಿವಾಗ ಬಂದಿದ್ದೇವೆ ರಾಣಿ ಜರಿ ವ್ಯೂ ಪಾಯಿಂಟಿಗೆ. ಸೊ ಇಲ್ಲಿಂದ 100 ಮೀಟರ್ಸ್ ಇದೆ. Wow wow.
ಶಬ್ದಗಳೇ ಬರ್ತಿಲ್ಲ ಬಾಯಿಂದ, ಎಷ್ಟು ಚೆನ್ನಾಗಿದೆ ನೋಡಿ ಫಾಗ್ ಸುತ್ತ. ಪುಣ್ಯಕ್ಕಿದೀಗ ಸರ್ದ್ರೆ ಸಾಕು, ನಮ್ಗೆ ಒಂದು ಸ್ವಲ್ಪ ವ್ಯೂಸ್ ಕಾಣಿದ್ರೆ ಸಾಕಿತ್ತು.
ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ. ಇದು ಇನ್ಸ್ಟಾದಲ್ಲಿ ಹಾಕ್ಬೋದು. ರಿಯಾಲಿಟಿ, ಎಕ್ಸ್ಪೆಕ್ಟೇಷನ್ ವರ್ಸಸ್ ರಿಯಾಲಿಟಿ. ಮೊನ್ನೆ ಅಷ್ಟೇ ನೋಡಿದ್ ಮಾರತಿ, ಇವತ್ತು ನಮಗೂ ಹಂಗೆ ಆಯ್ತಲ್ಲ.
ಕೊನೆಗೂ ಮಂಜು ಸರಿ ಇತ್ತು, ನಮಗೆ ಒಳ್ಳೊಳ್ಳೆ ವ್ಯೂಸ್ ಕಾಣ್ಲಿಕ್ಕೆ ಸ್ಟಾರ್ಟ್ ಆಯಿತು.
ಸೊ ಬಂದದಕ್ಕೆ ಸ್ವಲ್ಪ ಫೈನಲಿ ಆದ್ರೂ ಈಗ ಸ್ವಲ್ಪ ವ್ಯೂಸ್ ಕಾಣ್ತಾ ಇದೆ ನೋಡಿ. ಸೊ ಕಾಣ್ತಾ ಇದೆ ಅಲ್ಲ ವ್ಯೂಸ್? ಫಸ್ಟ್ ವ್ಯೂಸ್ ನಮಗೆ ಕಾಣ್ತಾ ಇದೆ. ಸೊ ಇದು ರಾಣಿಜರಿ ಪಾಯಿಂಟ್ ನೋಡಿ, ಅಲ್ಲಿ ಮೇಲೆಲ್ಲ ಹೋಗ್ತಿದ್ದಾರೆ. ಈಗ ನಮ್ಮ ಪುಣ್ಯಕ್ಕೆ ಇದು ಈಗ ಓಪನ್ ಆಯ್ತು.
ಸ್ವಲ್ಪ ಹಿಂದೆ ನೋಡಿ.
ಹೇಗಿದೆ ರಾಣಿಜರಿ?
ನೋಡಿ ವ್ಯೂ.
ವ್ಯೂ ಚೆನ್ನಾಗಿದೆ.
ನೀವೇ ನಿಮ್ಗೆ ಒಂದ್ಸಲ ಖಂಡಿತ ವಿಸಿಟ್ ಮಾಡಿ.
ಒಬ್ರು ಇರ್ತಾರೆ ನೋಡಿ ಈ ರೀತಿ ಬ್ಯಾಗ್ ಎಲ್ಲ ಕ್ಯಾರಿ ಮಾಡ್ಕೊಳ್ಳಿಕ್ಕೆ. ಎಲ್ಲ ಫ್ರೆಂಡ್ಸ್ ಗ್ರೂಪ್ ಅಲ್ಲಿ ಒಬ್ರಿಗೆ ಪಾಪದವರು ಇರ್ತಾರೆ, ಎಲ್ಲರೂ ಅವ್ರ ಹತ್ರನೇ ಕೊಟ್ಟು ಹೋಗ್ತಾರೆ.
इस सज्जन को क्या तकलीफ है भाई, क्या तकलीफ है इनको?
ಹೆಂಗ ಫೋಟೋಕ್ಕೆ ಹಾಕಿದ್ರೆ ಆಯ್ತು ಅಂತ.
ಅದು ಮೇಲ್ ಬರ್ತಾ ಉಂಟು ಹಾಗೆಲ್ಲ. ಅದೇ ಇರ್ಬೋದಲ್ಲ
Me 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 vlog ಕರ್ಲವ, ಹಾ ಮೀ ವ್ಲಾಗ್ ಕರ್ಲವ.
ಹಾ,
ಅಲ್ಲ, ಬಲ್ಲಾಳನ ಫೋರ್ಟ್ ಅದೇ ಇರ್ಬೋದು. ಮೇಲೆ ಮೇಲೆ ಗೋಡೆ ತರ ಕಾಣ್ತಾ ಉಂಟು,
ನೋಡಿ ಗೈಸ್, ನನ್ನ ಹಿಂದೆ
ಹೌದಲ್ಲಿ ಗೋಡೆ ನೋಡಿ, ಆ ಕಡೆ ಕಾಂಪೌಂಡ್
ಅಲ್ಲೆಲ್ಲ ಕಂಪೌಂಡ್ ವಾಲ್ ಎಲ್ಲ ಕಾಣ್ತಾ ಉಂಟು.
ಕಾಣುವಂತದ್ದು ಒಂದು ಇದು ಕಾಣ್ತದ ಇದು ಹಾಲು
ಇರ್ಬೋದು, ಜನ ಕಾಣ್ತಾ ಇಲ್ಲ.
ಹಾ,
ಹಾಲು ಇದೆ ನೋಡಿ.
ಯಾಕೆ ಹೇಳಿದ್ರೆ ನಂದಿನಿ ಹಾಲಿಗೆ ರೇಟ್ ಜಾಸ್ತಿ ಆಗಿದೆ, ಅದಕ್ಕೆ ಇಲ್ಲಿಂದ ಹಾಲು ತಗೊಂಡೋಗ್ಲಿಕ್ಕೆ ಅನು ಬಂದಿದ್ದಾಳೆ. ಸೊ ನೀವಿಲ್ಲಿ ನೋಡ್ತಿರ್ಬೋದು ಯಾವ ರೀತಿ ಮೋಡ ಕವರ್ ಆಗ್ತಿದೆ ಅಂತ ಹೇಳಿ. ಮೋಡ ನಲ್ಪುನ ಗಾವಿ.
ನೋಡಿ ಪುನಃ ಬಿಳಿ ಆಯ್ತು ಎಲ್ಲ ಕಡೆ, ಏನು ಕಾಣ್ತಿಲ್ಲ ಇವಾಗ.
ಅನು
That is called adventure. ಅಲ್ಲಿ ನೋಡಿ, ಅಲ್ಲಿ ಅಲ್ಲಿ.
ಅಲ್ಲಿ ನೋಡು, ಇಲ್ಲಿ ನೋಡು. ನನ್ನ ಕೈಯಲ್ಲಿ ಮೊಬೈಲ್ ಇದೆ, ನಾನು ಹಿಡಿಯಲ್ಲ. ಏ ಹೋ,
ಒಳ್ಳೆ ಪ್ಲೇಸ್ ನೋಡಿಕೊಂಡು ನೂರಾರು ಮೆಮೊರಿನ ಹೊತ್ಕೊಂಡು ನಾವು ರಿಟರ್ನ್ ನಮ್ಮ ಊರಿಗೆ ಹೊರಟೆವು. ನಮ್ಮ ಹಾಗೆ ಇನ್ನೊಂದು ಟೀಮ್ ಕೂಡ ಅಲ್ಲಿ ಬಂತು ನೋಡಿ. ಹೀಗೆ ಬರ್ತಾ ಇರ್ತಾರೆ ರಾಣಿಜರಿಗೆ. ಬಟ್ ಇನ್ನೂ ಮೇ ಬಿ ಬ್ಯಾನ್ ಮಾಡ್ಬೋದು ಸ್ವಲ್ಪ ಟೈಮ್. ಯಾಕೆ ಹೇಳಿದರೆ ಸಿಕ್ಕಾಪಟ್ಟೆ ಮಳೆ ಇರೋದ್ರಿಂದಾಗಿ ಈ ಮುಳ್ಳಯ್ಯನಗಿರಿ ಅಂಥದ್ದೆಲ್ಲ ಹಿಲ್ ಸ್ಟೇಷನ್ ಎಲ್ಲ ಕ್ಲೋಸ್ ಆಗ್ತಿದೆ.
ಈಚೆಯಿಂದ ಬರ್ಬೇಕಿತ್ತು ಅವರು. ನಿಸರ್ಗ ಸಹ. ಬಾಯ್ ಅಲ್ಲ ಬಾಯ್, ನಾವು ಕೂಡ ಇನ್ನು ಬರುದೆ.
ಹಸಿವು ಗಾಯ್ಸ್, ತುಂಬ ಹಸಿವು, ಜೋರು ಹಸಿವು ಆಗ್ತಿದೆ. ಒಂದೊಂದು ಟೇಬಲ್ ಕೇಳ್ತಾ ಬರ್ತಾರೆ. ತುಂಬ ಜೋರು ಹಸಿವು ಆಗ್ತಾ ಉಂಟು. ಗಂಟೆ ಆಗಿದೆ 4. ನಮಗೆ ಈಗ ಅನ್ನ ಸಿಗ್ತಾ ಹೌದು ನೋಡಿ, 4 ಗಂಟೆ ಆಯ್ತು. ಈಗ ಹಸಿವು, ಜೋರು ಹಸಿವು.
ಹ್ಯಾಂಗಿಂಗ್ ಬ್ರಿಡ್ಜ್ ಇದು. ಈ ಕಡೆ ನೀರು ನೋಡಿ, ನೀರು.
ಅವಳನ್ನು ಬಿಟ್ಟು ಬರಬೇಕು. ಬಿಡೆ.
ಬೀಳ್ಲಿಕ್ಕಾಗಲ್ವಾ?
ಬಿಡೆ, ಹಂಗೆ ರೇನ್ ಕೋಟ್ ಹರಿತಿಲ್ಲ.
ಅಯ್ಯಯ್ಯ.
ಕೈ ಹಿಡಿ.
ಕಾವ್ಯನಿಗೊಂದು ಹೈ ಪ್ರೊಟೆಕ್ಷನ್ ಇದ್ರಲ್ಲಿ ಬಾಡಿ ಗಾರ್ಡ್ಗಳೆಲ್ಲ ಕರ್ಕೊಂಡು ಬರ್ತಿದ್ರು ನೋಡಿ, ಕೈಯಲ್ಲಿ ಇಟ್ಕೊಂಡು.
ಸೊ ಫ್ರೆಂಡ್ಸ್, ಇದಾಗಿತ್ತು ಒಂದು ದಿವಸದ ಮಾನ್ಸೂನ್ ರೈಡಿಂಗ್, ಅದೇ ರೀತಿ ಟ್ರೆಕ್ಕಿಂಗ್ ನಮ್ಮದು. ತುಂಬ ಒಳ್ಳೆ ಸವಿ ನೆನಪುಗಳೊಂದಿಗೆ ನಮ್ಮೂರು ಉಡುಪಿಗೆ ನಾವು ರಿಟರ್ನ್ ಹೊರಟೆವು. ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಮಳೆಗಾಲದ ಟ್ರೆಕ್ಕಿಂಗ್ ಸಿಕ್ಕಾಪಟ್ಟೆ ಆಸಮ್ ಆಗಿತ್ತು ರಾಣಿಝರಿ. ಖಂಡಿತವಾಗಿಯೂ ನಿಮಗೂ ಕೂಡ ಹೋಗ್ಲಿಕ್ಕಿದ್ರೆ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಒಮ್ಮೆ ರಾಣಿಝರಿಗೆ ವಿಸಿಟ್ ಮಾಡಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಕೊಡಿ. ಸಿಗುವ ನಾಳೆಯ ವ್ಲಾಗಲ್ಲಿ. ಅಲ್ಲೇ ತನಕ ಬಾಯ್, ನಮಸ್ತೆ, ಟೇಕ್ ಕೇರ್.